ಹಾಯ್ ಫ್ರೆಂಡ್ಸ್, ಇದು ಬಂದು ದೊಡ್ಡಬಳ್ಳಾಪುರದ ಹತ್ರ ಇರುವುದು. ಇದು ಫಾರ್ಮ್ ಹೌಸಲ್ಲಿ ತೊಟ್ಟಿ ಮನೆ ನಿರ್ಮಾಣಗೊಂಡಿದೆ. ಇದು ಯಾವುದೇ ರೀತಿ ವುಡ್ ವರ್ಕ್, ಇಂಟೀರಿಯಲ್ ವರ್ಕ್ ಏನೇ ಇದ್ದರೂ ನಮ್ಮ ಪ್ಲ್ಯಾನಿಂಗ್ ಪ್ರಕಾರ ಮಾಡಿದೆ. ವರ್ಕಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಓನರು ಅಷ್ಟೇ ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ. ನಾವೇನೇ ವುಡ್ ಕ್ವಾಲಿಟಿ ಕೇಳಿದ್ರು ಅವರು ಅಷ್ಟೇ ಪ್ರಯತ್ನಪಟ್ಟು ನಮಗೆ ಒಳ್ಳೆ ವುಡ್ಡು, ಕ್ವಾಂಟಿಟಿ ವುಡ್ ಪರ್ಚೇಸ್ ಮಾಡಿ ಕೊಟ್ಟಿದ್ದಾರೆ. ನಾವು ವಿತ್ ಮೆಟೀರಿಯಲ್ಲು ಮಾಡ್ತೀವಿ, ವಿತೌಟ್ ಮೆಟೀರಿಯಲ್ಲು ಮಾಡ್ತೀವಿ. ಜಸ್ಟ್ ಸೈಟ್ ತೋರಿಸಿದ್ರೆ ಸಾಕು, ನಮಗೆ ಯಾವ ಥರ ಮಾಡಬೇಕು ಅಂತ ನಾವೇ ಎಕ್ಸ್ಪ್ಲೈನ್ ಮಾಡ್ತೀವಿ. ಅದಕ್ಕೆ ಓಕೆ ಅಂದರೆ ನಾವು ಅದ್ರ ಪ್ರಕಾರ ಮಾಡಿಕೊಡ್ತೀವಿ. ಇಲ್ಲ ನಿಮ್ಮ ಒಪಿನಿಯನ್ ಡಿಸೈನ್ ಪ್ರಕಾರ ಹೋದರೆ ನಾವು ಅದಕ್ಕೂ ರೈಟ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ವುಡ್ ವರ್ಕ್, ಇಂಟೀರಿಯರ್ ವರ್ಕ್ ಇದ್ದರೂ ಹೇಳಿ. ಬೆಂಗಳೂರಲ್ಲಿ, ಬೆಂಗಳೂರು Peenya second stage, Hegganahalli, Dinesh carpenter. ಯಾವುದೇ ರೀತಿ ಕೆಲಸ ಇದ್ದರೂ ಹೇಳಿ, ವುಡ್ ವರ್ಕ್, ವಿಂಡೋ, ವಾಸ್ಕಾಲ್, A to Z ಕೆಲಸ ಮಾಡಿಕೊಡ್ತೀವಿ. ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ. ನೀವು ಎಕ್ಸ್ಪೆಕ್ಟೇಷನ್ ಇಡೋದಕ್ಕಿಂತ ತುಂಬ ಚೆನ್ನಾಗಿ ಮಾಡಿಕೊಡ್ತೀವಿ. ಬಟ್ ನೀವು ಯಾವ ಥರ ಮೆಟೀರಿಯಲ್ ಕೊಡಿಸ್ತೀರೋ ಅದ್ರ ಮೇಲೆ ಚೆನ್ನಾಗಿ ತುಂಬ ಬರುತ್ತೆ. Thanks.